ಈ ದೇವಸ್ಥಾನಕ್ಕೆ ಹೋದರೆ ನಿಮ್ಮ ಕೋರಿಕೆ ನೆರವೇರಲ್ಲ ಅನ್ನೋ ಮಾತೇ ಬರೋದಿಲ್ಲ. ಎಷ್ಟು ಜನ್ಮ ಎತ್ತಿದ್ರೂ ಸಹ ಶಿವನ ಅನುಮತಿ ಇಲ್ಲದೆ ಈ ದೇವಸ್ಥಾನಕ್ಕೆ ಪ್ರವೇಶ ಮಾಡಲು ಸಾಧ್ಯ ಆಗಲ್ಲ ಅಂತ ಹೇಳ್ತಾರೆ. ಪೂರ್ವಕಾಲದಲ್ಲಿ ಹಿರಣ್ಯಾಕ್ಷ ಅಂತ ಒಂದು ರಾಕ್ಷಸನಿರ್ತಾನೆ. ಅವನು ಶಿವಭಕ್ತನಾಗಿದ್ರಿಂದ ಅರುಣಾಚಲ ಹೋಗಬೇಕು ಅಂತ ಅನ್ಕೋತಾನೆ. ಆದರೆ ಶಿವನಿಗೆ ಅವನ ಬುದ್ಧಿ ಇಷ್ಟ ಆಗಲಿಲ್ಲ. ಕೇವಲ ಪ್ರಪಂಚದ ಮೇಲಿನ ಆಧಿಪತ್ಯ ಹೊಂದುವ ಶಕ್ತಿಯನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಅಲ್ಲಿಗೆ ಬರ್ತಾ ಇದ್ದಾನೆ ಅಂತ ಶಿವನು ತಿಳ್ಕೊಂಡು ಅವನಿಗೆ ಒಂದು ಪರೀಕ್ಷೆಯನ್ನು ಒಡ್ತಾನೆ. ಶಿವನು ಬ್ರಾಹ್ಮಣನ ವೇಷದಲ್ಲಿ ಹಿರಣ್ಯಾಕ್ಷನ ಮುಂದೆ ಹೋಗಿ ಹದಿನಾಲ್ಕು ಬಾರಿ ದೇವಸ್ಥಾನದ ಪ್ರದಕ್ಷಿಣೆ ಮಾಡು ಅಂತ ಹೇಳ್ತಾನೆ. ಹಿರಣ್ಯಾಕ್ಷನು ಅದಕ್ಕೆ ಅನುಮತಿ ಕೊಟ್ಟು ಪ್ರದಕ್ಷಿಣೆ ಮಾಡಲು ಮುಂದಾಗ್ತಾನೆ. ದಾರಿ ಮಧ್ಯದಲ್ಲಿ ಅನೇಕ ಅಡೆತಡೆಗಳು ಉಂಟಾಗಿ ಪ್ರದಕ್ಷಿಣೆ ಪೂರ್ತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವನ ಮುಂದೆ ಶಿವನು ಪ್ರತ್ಯಕ್ಷನಾಗಿ ಶಕ್ತಿಯಿಂದ ಆಧಿಪತ್ಯ ಚಲಾಯಿಸುವವರಿಗೆ ಇಲ್ಲಿ ಸ್ಥಳವಿಲ್ಲ, ನಿರ್ಮಲವಾದ ಭಕ್ತಿ, ಸ್ವಚ್ಛ ಮನಸ್ಸು, ಮುಕ್ತಿ ಹೊಂದಬೇಕು ಅಂತ ಬರೋರಿಗೆ ಮಾತ್ರ ಇಲ್ಲಿ ಜಾಗ ಅಂತ ಹೇಳಿ ಶಿವನ ಅನುಮತಿ ಇಲ್ಲದೆ ಇಲ್ಲಿ ಯಾರು ಪ್ರವೇಶ ಮಾಡೋದಕ್ಕೆ ಆಗೋದಿಲ್ಲ ಅಂತ ನಂಬ್ತಾರೆ.